ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಚಂದ್ರಶೇಖರ್.
ಚಂದ್ರಶೇಖರ್ ಅವರು ಎಲ್ಲಿಂದ ಬರ್ತಾ ಇರೋದು ನೀವು?
ನಾವು ದೊಡ್ಡಸಿಂಕೆರೆ, ಎತ್ತು ಬಂದು ಕನಕಪುರ.
ದೊಡ್ಡರಸಿನಕೆರೆ, ಮದ್ದೂರು ತಾಲೂಕಾ?
ಹ್ಞೂ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಅಂಬರೀಶ್ ಅವ್ರ ಊರು.
ಹ್ಞೂ, ಹಾಂ, ಅಂಬರೀಷ್ ಸರ್ ಅವರು.
ಅದಕ್ಕೆ ಅಂಬರೀಶ್ ಅವ್ರ ತರನೇ ಮೀಸೆ ಬಿಟ್ಬಿಟ್ಟಿದ್ದಾರೆ, ಅವ್ರ ತರನೇ ಸ್ಟೈಲ್.
ಹ್ಞೂ, ಹೇಳಿ. ಅಣ್ಣ ತಮ್ಮದಿರ ಯಾಕನ ಅಣ್ಣ ತಮ್ಮದಿರ ಯಾಕನ ಹೇಳಿ.
ಹಾ, ಅಣ್ಣ ತಮ್ಮದಿರೋ.
ಹಾಂ,
ಓಕೆ, ಏನ್ ಅನ್ಸ್ತದೆ ಸರ್ ಜಾತ್ರೆ ನಿಮ್ಗೆ?
ಜಾತ್ರೆ ಈ ಇದಪ್ಪ ಎಲ್ಲ ಇದ್ಕಿಂತಲೂ ಸ್ವಲ್ಪ ಕಮ್ಮಿನೇ ಕಟ್ಟಿರೋದು.
ಹಾ,
ದನಗಳು ನಶಿಸೋಯ್ತಾವೆ, ರೈತರುಗಳು ಅಷ್ಟಾಗಿ ಕಟ್ತಲ್ಲ.
ನಶಿಸ್ ಈಗ ನೀವು ನಿಮ್ಮಂತವ್ರೆಲ್ಲ ಸ್ವಲ್ಪ ಉಳಿಸ್ಬೇಕಲ್ವಾ?
ಉಳಿಸ್ತಾವೆ, ಉಳ್ಸೋದಕ್ಕೆ ಮಾಡಿರೋದು.
ಹಾ, ಉಳಿಸ್ತಾ ಇರೋದಕ್ಕೆ ಅಲ್ವಾ ಇದು ಇಷ್ಟೆಲ್ಲ ಚೆನ್ನಾಗಿ ಮಾಡಿರೋದು. ಅದಕ್ಕೆ ನಿಮ್ಮನ್ನ ನೋಡ್ಬಿಟ್ಟು ನಮಗೂ ಖುಷಿ ಆಯ್ತು.
ಹಾಂ
ಯಾಕಂದ್ರೆ ಇಷ್ಟು ದೊಡ್ಡ ಎತ್ತರವಾದಂತ ಎತ್ತುಗಳು ಮತ್ತೆ ಒಂದು ಒಳ್ಳೆ ಮೈಕಟ್ಟು ಇರೋಂಥ ಎತ್ತುಗಳು ನೀವು ಸಾಕಿರೋದ್ರಿಂದ ನಮಗೊಂಥರ ನೋಡ್ಲಿಕ್ಕೆ ಖುಷಿ.
ಹಾಂ, ಇವು ಎತ್ ಬಂದು ಕನಕಪುರ ಬಂಡಿ ಫಾರ್ಮ್ ಹೌಸ್ ಅವು.
ಹಾ
ಮಲ್ಲೇಸಣ್ಣ ಇಂದ್ರಸಣ್ಣ ಅಂದ್ಬಿಟ್ಟು ಇವು ಆನೇಕಲ್ ಸಟ್ಟಳಿಯಿಂದ ತಗೊಬಂದವು ಇವು.
ಹಾ, ಆನೇಕಲ್ ಶೆಟ್ಟಳ್ಳಿ.
ಹ್ಞೂ
ಈಗ ಏನ್ ರೇಟ್ ಹೇಳ್ತಾ ಇದ್ದಾರೆ ಸರ್ ಇದಕ್ಕೆ?
ಅಣ್ಣ, ಇವು ತಂದಾಗ ಒಂದೂವರೆ ವರ್ಷ ಆಯಿತು.
ಹಾ,
ಆರು ಎಂಬತ್ತೈದು ಕಟ್ಟಣ ಇವು.
ಆರು ಎಂಬತ್ತೈದು ತಂದಿತ್ತ ನೀವು?
ಹಾಂ, ತಂದಿದ್ದು.
ಇದು ಕೂಡ ಪ್ಲಾನ್ ಇದೆಯಾ ಇಲ್ಲ ಶೋಕಿಗೆ ಇದ್ ಮಾಡ?
ಈ ಕೇಳಿದ್ರು ಇರುಸವೆ ಸಂದೀಪಣ್ಣವರು ಹದಿನೇಳುವರೆ ಲಕ್ಷ ಕೇಳಿ ಕೊನೆಗೆ ಹದಿನೆಂಟಕ್ಕೂ ಕೇಳಿದ್ರು, ಕೊಡಲಿಲ್ಲ.
ಹಾ, ಕೊಡ್ಲಿಲ್ಲ.
ಕೊಡೋದಿಲ್ಲ ಇನ್ನೂ ಎರಡು ವರ್ಷ ಅಂತ.
ಇನ್ನ ಎರಡು ವರ್ಷ ಕೊಡೋದಿಲ್ಲ.
ಹ್ಞೂ
ಈಗ ನೀವೆಲ್ಲ ಕಡೆ ಹೋಗ್ತಾ ಇದೀರಲ್ವಾ, ಜಾತ್ರೆಗಳಿಗೆಲ್ಲ ಹೋಗ್ತಾ ಇದ್ದೀರಾ?
ಹ್ಞೂ ಹ್ಞೂ
ಈಗ ಚನ್ನಪಟ್ಟಣ ಕೆಂಗಲ್ ಜಾತ್ರೆಗೂ ಬಂದಿದ್ರಿ,
ಹಾಂ, ಕೆಂಗಲ್ಗೂ ಬಂದಿದ್ದು ಅಲ್ಲೇ.
ನಾನು ನೋಡಿದೆ, ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು.
ಹ್ಞೂ ಹ್ಞೂ
ಅದೇ ತರ ಮುಡುಕ್ತೊರೆಯಲ್ಲೂ ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆಯಾ ಸಾರ್ವಜನಿಕರಿಂದ?
ಸಿಕ್ ಹಾಂ, ಸಿಗ್ತಾ ಇದೆ.
ಈಗ ನಾನು ಈಗ ಈಗ ನಾನು ನೋಡ್ತಾ ಇದ್ದೀನಿ, ಈಗ ಬಂದಿರೋರೆಲ್ಲ ಒಂದು ನೋಡ್ಲಿಕ್ಕೆ ಬಂದಿದ್ದಾರೆ.
ಮಾಮೂಲಿ ಇಲ್ಲಿ ಇಡೀರಿ ತೋರಿ ರೈತರುಗಳ. ಹಾಂ ಹಾಂ,
ಒಂಥರ ಈ ಫಿಲ್ಮ್ ಸ್ಟಾರ್ ಬಂದ್ರೆ ಯಾವ ತರ ಬರ್ತಾರೆ ಜನಗಳು, ಅದೇ ತರ ಇಲ್ಲೂ ಕೂಡ ನೋಡ್ಲಿಕ್ಕೆ ಜನಗಳು ಬಂದಿದ್ದಾರೆ.
ಹಂಗೆ. ಹಾಂ, ಹೌದು.
ಒಂಥರ ಖುಷಿ ಆಗುತ್ತೆ ನಮ್ಗೂನು. ಯಾಕಂದ್ರೆ ಆ ಒಂದು ಧಾರಾವಾಹಿ ಇರ್ಬೋದು ಅಥವಾ ಒಂದು ಸಿನಿಮಾ ಕ್ಷೇತ್ರದಲ್ಲಿ ಏನಾದ್ರೂ ಹೆಸರು ಮಾಡಿದ್ರೆ ಅವರು ನೋಡಕ್ಕೆ ಈ ತರ ಜನಗಳು ಬರ್ತಾರೆ. ಬಟ್ ಇಲ್ಲಿ ಹಾ ಹೋಗಿದ್ರಾ?
ಧ್ರುವ ಸರ್ಜಾ ಫಾರಮ್ಗೆ ಹೋಗಿದ್ದು. ಹಾಂ, ಹೋಗಿದ್ದು.
ಹೋಗಿದ್ದು
ಸಂಕ್ರಾಂತಿ ಹಬ್ಬ ಅಲ್ಲೇ ಆರ್ಚರ್ಸರಲ್ಲ.
ಅಲ್ಲೇ ಆಚರಣೆ ಮಾಡಿದ್ರಾ?
ಹ್ಞೂ, ಏಮು ಪ್ರೇಮ್ ಪ್ರೇಮು ಪ್ರೇಮು ಧ್ರುವ ಸರ್ಜಾ ಎಲ್ಲ ಕರ್ಸಿದ್ರು.
ಹಾ ಹಾ ಪ್ರೇಮ. ಹೌದಾ? ಓಕೆ ಓಕೆ, ಒಳ್ಳೇದಾಗ್ಲಿ. ಇದೇ ತರ ಒಂದು ನಾಟಿ ತಳ ತಳಿ ದನಗಳು ಏನಿದೆ ಅದರ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನಿಮ್ಮಂತ ರೈತರು ಮಾಡ್ಬೇಕು. ಹಾಗೆ ಇಲ್ಲಿ ಬಂದು ನಿಂತಿರ್ತಕ್ಕಂಥ ಯುವ ರೈತರು ಏನಿದ್ದಾರೆ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ಒಂದು ನಾಟಿ ತಳಿಯ ದನಗಳನ್ನ ಇನ್ನೂ ಉತ್ತೇಜನ ಕೊಟ್ಟು ಬೆಳೆಸ್ಬೇಕು, ಮುಂದಿನ ಒಂದು ಪೀಳಿಗೆಗೆ ಉಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹೌದು.
ಸೊ ಅದ್ರ ಪಕ್ಕದ ಅವ್ರದೇನಾ ಸರ್?
ಅದು ಅವರ ಇಂದ್ರೇಶ್ವರಣ್ಣವರು.
ಇಂದ್ರೇಶಣ್ಣ ಅವ್ರದಾ?
ಇವು ಅವ್ರದ್ದೇ, ಅದು ಅವ್ರದ್ದೇ.
ಹೌದಾ
ಇವರೇ ಬಾ.
ಸರ್ ನಮಸ್ಕಾರ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ಇಂದ್ರೇಶ್ ಅಂತ.
ಆ, ಇಂದ್ರೇಶ್ ಅವರೇ, ನೀವು ಎಲ್ಲಿಯವರು ಸರ್?
ನಾವು ಕನಕಪುರ.
ಕನಕಪುರ. ಕನಕಪುರದ ಪಕ್ಕ ಟೌನೆ.
ಟೌನು ಟೌನ್ ಹ್ಞೂ.
ನಿಮ್ಮ ಒಂದು ಫಾರ್ಮ್ ಅಲ್ಲಿ ಇಷ್ಟು ಜೊತೆ ಏರ್ಗಳನ್ನ ಸಾಕಿದ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹಾಂ.
ಈಗ ಒಂದು ಹೆಮ್ಮೆ, ಪ್ರೌಡ್ ಫೀಲಿಂಗ್ ಇರುತ್ತೆ.
ಇದೆಲ್ಲ ಹಾಂ
ಯಾಕಂದ್ರೆ ಆನೆ ಸಾಕೋದು ಯಾವ ತರ ಕಷ್ಟ ಇರುತ್ತೋ ಅದೇ ತರ ಇಷ್ಟು ದೊಡ್ಡ ಎತ್ತುಗಳನ್ನ ಮೇಂಟೈನ್ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ.
ಹಾಂ ನಮಗೆ ಸಾಕಿದ್ಮೇಲೆ ಅನ್ನಿಸ್ತಲ್ಲ ಸರ್.
ಆ ಅಲ್ಲ ಅಲ್ಲ ಯೂಶಲಿ ಜನಗಳಿಗೆ ಅನ್ಸಿರುತ್ತೆ.
ಈ ಅಂದರೆ ಹೊಸಬ್ರಿಗೆ ಅನ್ನಿಸ್ಬೋದೇನೋ, ಇವೆಲ್ಲ ನಮ್ಮ ತಂದೆ ನಮ್ಮ ತಾತ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊ ಬಂದಿದ್ದೀವಲ್ಲ, ನಮ್ಗೇನು ಎತ್ಗಳು ಸಾಕೋದು ದೊಡ್ಡ ವಿಷಯ ಅಂತ
ಹಾ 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 ದೊಡ್ಡ ವಿಷಯ ಏನಲ್ಲ, ಒಂದು ಪ್ರೀತಿಯಿಂದ ಸಾಕ್ತಾ ಇದ್ದೀರಾ.
ಸಾಕ್ತಾ ಇದೀವಿ.
ಓಕೆ, ಇದೆಲ್ಲ ಈಗ ನಾನು ಕೇಳ್ದೆ, ನಿಮ್ಮ ಸ್ನೇಹಿತರನ್ನ ಕೇಳ್ದೆ, ಈಗ ಸದ್ಯಕ್ಕೆ ನಾವು ಮಾರಲ್ಲ, ಒಂದ್ ಎರಡು ವರ್ಷ ಮಾರಲ್ಲ ಅಂತ ಹೇಳಿದ್ರು.
ಹಾಂ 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 ಹಾಂ
ಈಗ ಒಂದು ಶೋಕಿಗೆ ಇರ್ಬೋದು, ಒಂದು ಮೆರವಣಿಗೆಗೆ ಇರ್ಬೋದು, ಬರ್ತಕ್ಕಂತ ಏನು ನೋಡ್ಲಿಕ್ಕೆ ಬರ್ತಕ್ಕಂತ ಅಂದ್ರೆ ಜಾತ್ರೆಗಳನ್ನ ನೋಡ್ಲಿಕ್ಕೆ ಬರ್ತಕ್ಕಂತ ಸಾರ್ವಜನಿಕರಿಗೋಸ್ಕರ ನೀವೊಂದು ಮೆರವಣಿಗೆ ಮಾಡ್ತಾ ಇದ್ದೀರಾ, ಮತ್ತೆ ಪ್ರದರ್ಶನ ಮಾಡ್ತಾ ಇದ್ದೀರಾ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ನಿಮ್ಗೆ ಅನ್ಸಿರ್ಬೋದು ಒಂದ್ ಟೈಮ್ ಅನ್ಸುತ್ತೆ, ಯಾಕಂದ್ರೆ ಎಲ್ಲ ಕೂಡ ಈಗ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ.
ಹಾಂ ಮಾಡ್ತೀನಿ.
ಬಟ್ ಎಲ್ಲಾನು ನಾವು ಕಮರ್ಷಿಯಲ್ ಆಗಿ ಯೋಚನೆ ಮಾಡಕ್ ಹೋಗ್ಬಾರ್ದು.
ಹಾಂ ಹ್ಞೂ
ಒಂದಷ್ಟು ವಿಷಯದಲ್ಲಿ ಈಗ ಒಂದು ತಳಿ ಅಭಿವೃದ್ಧಿ ಇರ್ಬೋದು, ಒಂದು ತಳಿ ಬಗ್ಗೆ ನಾವು ಒಂದು ಪ್ರಚಾರ ಮಾಡ್ಬೇಕಾದ್ರೆ ನಮ್ ಕೈಯಿಂದಾನೇ ಒಂದಷ್ಟು ದುಡ್ಡು ಖರ್ಚಾಗ್ಬಿಡ್ಬೋದು.
ಹೌದು ಹ್ಞೂ ಹೌದು
ಬಿಡು, ಅಲ್ಲಿ ಮಡಗು, ಅಲ್ಲಿ ಮಡಗು.
ನೀವು ಬಂದ್ಬಿಟ್ಟು ಆ ತರ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ
ಪ್ರತಿಯೊಂದು ಜಾತ್ರೆನಲ್ಲಿ ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಸರ್? ನಿಮ್ಗೆ ಸಿಗ್ತಾ ಇದೆಯಾ?
ಸಿಗ್ತಾ ಇದೆ.
ಅದೇ ಗೌರ್ಮೆಂಟ್ ಕಡೆಯಿಂದ ಏನು ಸೌಲಭ್ಯಗಳು ಇಲ್ಲ ಸರ್. ಈಗ ಈ ಜಾತ್ರೆ ನಡೀತಾ ಇದೆ, ಜನವಾರಗಳಿಗೆ ಏನು ಆದಷ್ಟು ಒಂದು ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಪ್ರೋತ್ಸಾಹ ಮಾಡಿದ್ರೆ ಕಟ್ತಾರೆ ಎಲ್ಲ.
ಹಾ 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 ಹೌದು.
ಇಲ್ಲಿ ಯಾವ ಪ್ರೈಸು ಸರಿಯಾಗಿ ಅಂತ ಇಂಪ್ರೂವ್ಮೆಂಟ್ ಆಗಿ ಕೊಡ್ತಾ ಇಲ್ಲ.
ಇಲ್ಲಿ ಪ್ರೈಸ್ ಬಹುಮಾನ ಏನಾದ್ರು ಕೊಡ್ತಾ ಇದ್ದಾರಾ ಸರ್ ಇಲ್ಲಿ ಮುಡುಕ್ತಾರೆ?
ಸರ್ ಇಲ್ಲಿ ಕೊಡ್ತಾರೆ.
ಇದೆ.
ಫಸ್ಟ್ ಪ್ರೈಸ್ ಇಪ್ಪತ್ತು ಸಾವಿರ, ಸೆಕೆಂಡ್ ಹದಿನೈದು, ಮೂರನೇ ಪ್ರೈಸ್ ಏಳುವರೆ ಸಾವಿರ ಕೊಡ್ತಾರೆ ಸರ್.
ಹಾ ಹೌದಾ? ಅಂದ್ರೆ ದುಡ್ಡುಗಂತಲ್ಲ, ಒಂದು ನಿಮ್ಗೆ ಒಂದು ಶೋಕಿ, ಒಂದು ಕ್ರೇಜು, ಜನಗಳಿಗೆಲ್ಲ ಗೊತ್ತಾಗ್ಲಿ ಅಂತ ಒಂದು ಒಂದು ಕೆಲಸ ಮಾಡ್ತಾ ಇದ್ರ, ಒಳ್ಳೆ ಕೆಲಸ.
ಇದು ನಮ್ಮ ಸೋಕಿ ಸರ್, ಕ್ರೇಜು ಗೊತ್ತಾಗುತ್ತೆ ಒಂದು. ಈಗ ಅವಾಗಿಂದ ನಮ್ಮ ಮನೇಲಿ
ಈಗ ಅವ್ರು ಕೊಡೋದು ಇಪ್ಪತ್ತು ಸಾವಿರ ಅಂತೀರಿ ಸರ್. ಟೆಂಪೋ ಒಂದ್ ಏರ್ಗೆ ಆರಾರು ಸಾವಿರ ಇತ್ಲಿಂದಾರು ಹತ್ತು ಹನ್ನೆರಡು ಸಾವಿರ ಟೆಂಪೋ ಖರ್ಚೆ ಬೀಳ್ತದೆ.
ಹೌದು ಹೌದು ಹೌದು. ಈಗ ಟೆಂಪೋ ಖರ್ಚೆ ಇರ್ಬೋದು, ಮತ್ತೆ ಇಲ್ಲಿ
ಹಾ,
ಅಯ್ಯೋ ಅಯ್ಯೋ ಸರ್, ಅದನ್ನೆಲ್ಲ ಲೆಕ್ಕ ಹಾಕಿದ್ರೆ ದನ ಸಾಕೋಕ್
ಬಂದು ಈಗ ಒಂದು ದಾವಣಿ ಹಾಕ್ಬೇಕು ಅಂತಂದ್ರೆ ಲೆಕ್ಕ ಹಾಕಿದ್ರೆ ನಿಮ್
ಏನು ಸಿಗಲ್ಲ.
ಆಗಲ್ಲ.
ಏನು ಸಿಗಲ್ಲ, ನಿಮ್ ಕೈಯಿಂದಾನೇ ಜಾಸ್ತಿ ಹೊರಟೋಗ್ಬಿಟ್ಟಿರುತ್ತೆ.
ಈಗ ಏನ್ ಮಾಡ್ತೀವಿ, ಒಂದ್ ಐದಾರು ಜನ ಫ್ರೆಂಡು ಜೊತೆ ಎಲ್ಲಾರ ಹೊರಗಡೆ ಹೋದ್ರೆ ಹತ್ತು ಸಾವಿರ ಖರ್ಚಾಗೋಯ್ತು.
ಹಾ
ಅದೇ ಇವೇ ತಿನ್ಲಿ ಬಿಡಿ.
ಹಾ ಇವೇ ತಿನ್ಲಿ, ಅದ್ರ ಜೊತೆಗೆ ಜನಗಳಿಗೂ ಕೂಡ ಒಂದು ಖುಷಿ ಆಗುತ್ತೆ, ಈ ತರ ಎತ್ತುಗಳಿದೆ, ಭಾರಿ ಎತ್ತುಗಳಿದೆ ಅಂತ ಅಂದ್ಬಿಟ್ಟು ಅವ್ರಿಗೂ ಕೂಡ ಖುಷಿ ಆಗುತ್ತೆ.
ಹ್ಮ್ ಹಾಂ ಖುಷಿ ಆಗುತ್ತೆ. ಹ್ಮ್ ಹ್ಮ್ ಹಾಂ nine eight four double five three two three zero five.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ? Okay sir, thank you.
ಎಷ್ಟಾಗತ್ತೆ, ಎಷ್ಟಾಗತ್ತೆ?